ಸರ್ವರ ತಾಯಿ ತಂದೆ ಅವನೇ, ದೇವ್ರೊಬ್ಬನೇ ಅದಾನ ಹುಡಗಿ. ತಿರುಗಿ ಕೇಳಿದ್ರ ನಾಲಿಗೆಗೆ ಉಪ್ಪಿನಕಾಯಿ ತೆಕತಾರ. ಸರ್ವರ ತಾಯಿ ತಂದೆ ಅವನೇ, ದೇವ್ರೊಬ್ಬನೇ ಅದಾನ ಹುಡಗಿ. ತಿರುಗಿ ಕೇಳಿದ್ರ ನಾಲಿಗೆಗೆ ಉಪ್ಪಿನಕಾಯಿ ತೆಕತಾರ. ಯಾರು ಅವನಿಗೆ ಹಡದೇ ಇಲ್ಲ, ಯಾರಿಂದಲೂ ಹುಟ್ಟೇ ಇಲ್ಲ.
ಏನಾಯ್ತಪ್ಪ ಮುಂದ?
ಸ್ವಯಂ ಪ್ರಭು ಸರ್ವರಿಗೆ ಸಾಕ್ಷಿ ಅನಿವಾರ್ಯ. ತಾಯಿ ತಂದೆ ಅದಾನಂತ ಬರೆದಿಲ್ಲ ಯಾವ ಶಾಸ್ತ್ರ. ನಿನ್ನ ಮಾಯದ ಉತ್ಪತ್ತಿ ಹೇಳ ಮೂಲ ಆಧಾರ. ಶಿವನ ನಿಂದೆ ಆಡಿದವರು ಸರ್ವನಾಶ ಆಗಿ ಹೋದನು. ಕ್ರೂರ ಪಾಪಿಗಳಿಗೆ ರವ ರವ ನರಕದ ಘೋರ. ಐದಕ್ಕೈದು 25, ದೆವ್ವ ನಿನಗೆ ಬಡದವ ತಂಗಿ. ಜೀವಭಾವ ಸಾವಿನ ಮನಿ ತೊಗಲಿನ ವ್ಯಾಪಾರ. ಈ ತೊಗಲ ನಾಟಕೆಂಬುವುದು ತಗಲರ ಬಾಜಾರ. ಅಂದ್ರ ಎಲ್ಲದ ನಿಮ್ಮ ದೇವ್ರತ್ ಕೇಳ್ತಾನ ನೋಡ್ರಿ.
ಹೌದು ಹೌದಪ್ಪ.
ಭುವನಕ್ಕೆ ಸಾಕ್ಷಿ ಆದಾನ ಅವನ ವಸ್ತಿ ಬೈಲಾಪುರ. ಅಂದ್ರ ಶಂಕಕ ಮತ್ತು ನಿನ್ನ ಮದುರಿಗೆ ಎಷ್ಟು ಕಿಲೋಮೀಟರ್ ಐತಿ ಅಂತ ಹೇಳಿ ಪ್ರಶ್ನೆ ಮಾಡ್ತೀಳಲ್ರಿ.
ಹೌದು, ಕೇಳ್ಯಾರಿ, ಪ್ರಶ್ನೆ ಕೇಳ್ಯಾರಲ್ರಿ ಇದು.
ಅದಕ್ಕೆ ಆ ಭಗವಂತ ಇರುವುದಕ್ಕ ನೀ ಇರುವುದಕ್ಕ ಎಷ್ಟು ಅಂತರ ಅದ ಕೇಳ್ತಾಳ. ಅದಕ್ಕೆ ಏನು ಹೇಳ್ಬೇಕಾಗ್ಯದ ಈಗ ವಿದ್ಯಾಶ್ರೀಗೆ?
ಹೌದ್ರಿ.
ಕಿವಿ ಕೋಡಿಗೆ ನಾಲ್ಕು ಬರಳ ಅಂತರದಷ್ಟೇ ಅದಾನವನು. ಅರಿಯದ ಅಜ್ಞಾನಿಗಳಿಗೆ ಬಹಳ ದುಸ್ತಾರ. ಕಿವಿ ಕೋಡಿಗೆ ನಾಲ್ಕು ಬರಳ ಅಂತರದಷ್ಟೇ ಅದಾನವನು. ಅರಿಯದ ಅಜ್ಞಾನಿಗಳಿಗೆ ಬಹಳ ದುಸ್ತಾರ.
ಆರು ಶಾಸ್ತ್ರ, 18 ಪುರಾಣ, ಉಪನಿಷತ್ತ 108.
ಏನ್ ಮಾಡ್ಯಾರಪ್ಪ?
ಸನ್ಯಾಕ ಒಯ್ದು ಮಾರ್ಗ ತೋರಿಸಿ ನಿಂತಾವ ಧೂರ. ನೆರೆ ನಂಬಿ ನೋಡು ಗುರುಕರ್ಣವೇ ಮೂಲ ಆಧಾರ. ಆ ಶಿವಪುರಕ್ಕ ಹೋಗುವುದಕ್ಕ ಸಾರ ದ್ವಾರ. ಒದರಿ ಒದರಿ ವಾಚ ಶೂನ್ಯ, ಕೇಳಿಕೆ ಶೋಧ ಮಾಡಿ ಲಕ್ಷ್ಯ ಶೂನ್ಯ. ವಾದ ಭೇದಿಗೆ ನೆಲಕಲಾರ್ದು ಮಹಾಮಂತಾರ. ಅಂದ್ರ ವಾಚಾರ ಲಕ್ಷ್ಯ ಇವೆಲ್ಲ ಶೂನ್ಯ ಆದಾಗ ಮಾತ್ರ, ತಾನೇ ತಾನು ಆದಾಗ ಮಾತ್ರ ಆ ದೇವ್ರ ಸಾಕ್ಷಿ ನಿನಗೆ ಆತ ಅಂತ ಹೇಳ್ತಾರೆ ಕವಿಗಳು.
ಹೌದ್ರಿ.
ಸುಮ್ಮ ಹುಡುಗಟ್ಟಿಗೆ ಅಲ್ಲ. ಅದಕ್ಕೆ ಸರ್ವಜ್ಞ ಹೇಳ್ತಾನ, ಮಾತಿನ ಬ್ರಹ್ಮ ತೂತಿನ ಗಡಿಗೆ ಪಾತಕರ ನೆರೆಯು ಮೂರು ಬಾತ್ನಕ್ಕೆ ಬಾರದು ಸರ್ವಜ್ಞ ಅಂತ ಹೇಳ್ತಾನ ಅವ.
ಏನಂತ್ರಿ? ಹೌದ್ರಿ.
ಇವೆಲ್ಲ ಬಂದ್ ಆದಾಗ ಮಾತ್ರ, ಇವು ಹೊರಗಿನ ವ್ಯವಹಾರಗಳು ನಿನಗೆ ಕೇಳಿಸಲಾದಂಗ ಆದಾಗ ಮಾತ್ರ ಅವಾಗ ದೇವ್ರ ಸಾಕ್ಷಿ ನಿನಗೆ ಆಗ್ತದ.
ಹೌದು.
ಹೌದು.
ಅದು ಮೂಕ ಸಕ್ರಿ ತಿನ್ನಂಗದ ತಂಗಿ, ಮೂಕ ಕುಡು ಸಕ್ರಿ ತಿತ್ತಾನ ಖರೆ,
ಹೌದಪ್ಪ.
ರುಚಿ ಹೇಳಕ್ ಬರಲ್ಲ ಅವ್ನು.
ಅದು ರುಚಿ ಹೇಳಕ್ ಬರಂಗಿಲ್ಲ ಅವನಿಗೆ.
ಹೌದು, ಬರಬರ ಐತಲ್ರಿ.
ಹಂಗೈತಿ ತಗದ ತಂಗಿ. ಅಂತಾದ ನೀವು ಹೊರಗೆ ತೋರ್ಸಂದ್ರೆ ಹೆಂಗೆ ಸಾಧ್ಯ ಅದ ತಂಗಿ?
ಹೌದು.
ಅನುಭವದಿಂದ ಕಂಡು ಹಿಡಿಬೇಕಾಗ್ತದ ದೇವ್ರು ಹಿಂಗೆ ಅದಾನಂತೇಳಿ.
ಹೌದ್ ಹೌದ್ರಿ.
ಎಷ್ಟೋ ಮಂದಿ ಏನೇನೋ ಆಗಿ ಹೆಂಗೆ ಹೆಂಗೋ ಆಗ್ಯಾರ. ಅದಕ್ಕೆ ಜ್ಞಾನಿಗಳು ಹಾಡಿ ಹಾಡಿ ಹೋಗ್ಯಾರ.
ಹೌದ್ರಿ.
ಎಲ್ಲ ರೂಪವು ನೀನೇ ತಾಳಿರಿವಿ, ಸದ್ಗುರುವೇ ನಿನ್ನ ಧ್ಯಾನ ಮಾಡಲು ಯಾರಿಗೆ ಹೇಳಿರುವೆ ಅಂತ ಹೇಳ್ತಾರೆ.
ಹೌದು. ಹೌದು.
ನಿನ್ನ ಸ್ತುತಿಸುವ ವಿವೇ ಅಕ್ಷರ, ನಿನ್ನ ಜಪಿಸುವ ವಿವೇ ಅಕ್ಷರ.
ಹೌದು.
ಅದಕ್ಕ ಕಾಡಿ ಬೇಡಿ ಉಂಡವನು ನೀನೇ,
ಹೌದ್ರಿ.
ಹೌದ್ರಿಪ್ಪ.
ಬೇಡಿದ ಪದಾರ್ಥಗಳು ಭಕ್ತರಿಗೆ ಹೊಳ್ಳಿ ಕೊಟ್ಟವನು ನೀನೇ ಅಂತ ಹೇಳ್ತಾಳೆ. ಈಕೆ ಏನು ಹೇಳ್ತಾಳ ವಿದ್ಯಾಶ್ರೀ?
ಏನಂತ ಹೇಳ್ತಾರ್ರಿ?
ನೀನೇ ನನ್ನ ಮನೆಗೆ ಬೇಡ್ಕೊಳಕ್ ಬಂದಿದ್ದೆ ಅಂತ ಹೇಳಿದಳು.
ಹೌದು.
ಭಿಕ್ಷೆ ಬೇಡಕ್ ಬಂದೇತ್ರಿಪ್ಪ ನಾವು.
ಭಿಕ್ಷಾ ಬೇಡ್ಲಕ್ ಬಂದಿವಿ ಅಂತ ನಾವು.
ಹೌದು.
ತಂಗಿ, ಯಾರು ಹೇಳ್ಯಾರ ವಿದ್ಯಾಶ್ರೀ ನಿನಗ?
ಹೌದು.
ಇತಿಹಾಸಗಳು ಹೇಳ್ತಾವ, ಸೂತ್ರಶಗಳು ಅವನಿಗಿಲ್ಲ.
ಏನಿಲ್ಲ, ಏನಿಲ್ಲ ಅವನಿಗೆ.
ಸಗುಣ ನಿರ್ಗುಣಕ್ಕೆ ಸಾಕ್ಷಿ ಆದಂತ ವಸ್ತು ಅದು.
ಹೌದು.
ಅವ ಎದಕ್ಕೆ ಬಂದಾನ ಅಲ್ಲಿ?
ಹೌದು.
ನಿನಗೆ ಯಾರೇ ಅನಾಥರು ಬಂದ್ರ ಹಿಂಗ ಅವ್ರಿಗೆ ಕರುಣೆಯಿಂದ ಭಿಕ್ಷಾ ನೀಡು, ನಿನಗೆ ಕಲ್ಯಾಣ ಆತದ ಪದ್ಧತಿ ತೋರ್ಸ್ಲಾಕ ಬಂದಾನವ. ಈಕಿಗೆ ಗೊತ್ತಿಲ್ಲ.
ಗೊತ್ತಿಲ್ಲ, ಗೊತ್ತಿಲ್ಲ, ಮರ್ಮ ಗೊತ್ತಿಲ್ಲ.
ಗೊತ್ತಾಗಲ್ರಿಪ್ಪ ಇವ್ರಿಗೆ ಹೊಟ್ಟೆ.
ಇಷ್ಟೇ ರೀ ಫರಕ್ ಆಗಿದ್ದು.
ಹೌದ್.
ಹೌದು.
ಈಗ ವಿದ್ಯಾಶ್ರೀ ಕೇಳುವಂತ ಪ್ರಶ್ನೆ ಏನು? ನೀ ನಾ ಕೊಡಕ್ಕಿದ್ದೀನಿ, ನಿನ್ನ ಕೈಯಾಗ ಕೊಡೋದಿಲ್ಲ ಅಂತ ಹೇಳ್ತಾನ ಅವ.
ಹೌದು.
ಮನಸ್ಸು ಮಾಡಿದ್ರಿ ಬ್ರಹ್ಮಾಂಡವೇ ಬಂಗಾರ ಆಗ್ತದ ತಂಗಿ, ನಿನಗೆ ಗೊತ್ತಿಲ್ಲ.
ಹೌದ್ ಹೌದ್ರಿಪ್ಪ, ಆತ್ರಿ.
ಹೌದು.
ಆಗ್ಯದ.
ಹಾಗ್ಯದಲ್ರಿ.
ಇದರಂತೆ ನಮ್ಮ ಯಮನಪ್ಪಣ್ಣ ಕೀಚಕ ಯುದ್ಧ ನಡೆದಿರ್ತದೆ ನೋಡ್ರಿ ದ್ರೌಪದಿ ದೇಶದಿಂದ.
ಹ್ಯಾಂಗ್ರಿಯಪ್ಪ ಅದು ಲಡಾಯಿ?
ಅದೇನವ ಭಯಂಕರ ವೀರಾವೇಶದೊಳಗೆ ಇರ್ತಾನ ಭೀಮ.
ಹೌದು.
ಈಕಿ ಹೇಳ್ತಿರ್ತಾರೆ, ನೀವು 5 ಮಂದಿ ಗಂಡದೇರಿದ್ರೆ ನಿಮಗೆ ಏನ್ ಮಾಡೋದದ?
ಹೌದಪ್ಪ.
ಒಬ್ಬಕ್ಕಿಗೆ ಒಬ್ಬನೇ ಗಂಡ ಇರ್ಬೇಕು.
ಹೌದು.
ನನಗೆ ದುಷ್ಟ ಕೀಚಕ ಬಂದು ಭಯಂಕರ ಉಪಟಳ ಕೊಟ್ಟನ, ಹ್ಯಾಂಗ ಮಾಡೋದಂತ ಭೀಮನ ಮುಂದೆ ಹೇಳ್ತಿರ್ತಾಳ ಆಕಿ.
ಹೌದಪ್ಪ, ಹೇಳ್ತಾರ್ರಿ.
ಅವ ಹೇಳ್ತಾನ, ಏ ಏನ್ ಮಾಡುದ ಏ ರಂಬಿ, ನಮ್ಮ ಅಗ್ರಜನಾದ ಧರ್ಮರಾಜನ ಅಪ್ಪಣೆ ಇದ್ದ ಸಂಬಂಧ ನಾನು ಸುಮ್ಮನಾಗಿ ಕೂತಿರುವೆ.
ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದು.
ಥಟ್ಟನೆ ನಮ್ಮ ಅಗ್ರಜನಾದ ಧರ್ಮರಾಜನು ಅಪ್ಪಣೆಯನ್ನು ಕೊಟ್ಟರೆ ಆಲಲಲಲಲಲಲಲ ದುಷ್ಟ ಕೀಚಕನನ್ನು ನುಚ್ಚು ಮಾಡದಿದ್ದರೆ ಬಹದ್ದೂರು ಭೀಮನೆಂಬ ನಾಮ ನನಗೆ ಆತಕ್ಕೆ ಬೇಕು ಅಂತ ಹೇಳ್ತಿರ್ತಾನ.
ಹೌದು. ಹೌದ್ರಿಪ್ಪ.
ಅಂತರದಾಗ ಹೋಗಿ ಭೀಮನ ಪಾತ್ರಕ್ಕೆ ಒಂದು 20 ರೂಪಾಯಿ ಕೊಟ್ರಿ ಅಂದ್ರ
ಏನ್ ಆತ್ಮರಿಪ್ಪ?
ಹೆಗಲ ಮ್ಯಾಗಿನ ಗದ ತೆಳಗಿಟ್ಟು ಅವ್ರಿಗೆ ಚಿರುಣಿಯಾಗಿದ್ದೀನಿ ಅನ್ನೋದ್ರೊಳಗೆ ಅವತಾರ ಹೋಗಿಬಿಡ್ತದೆ.
ಹೌದು. ದೇವ್ರು ಹೋಗ್ಬಿಡ್ತಾನ ಒಳಗಿಂದು.
ಅದಕ್ಕಾಗಿ ನೀವು ಯಾರು ಬಕ್ಷಿಸ್ ಕೊಡ್ತೀರಿ ಅಲ್ಲಿ ಹಿರಿಯರ ಬಳಿ ಕೊಡ್ರಿ, ಅವ್ರು ಬರ್ಕೋತಾರ.
ಹೌದ್ರಿ.
ಹೌದು.
ಏ ಹಿಂಗೆ ಹೇಳ್ಯಾನ ಅಂತೇಳಿ ಕೊಡ್ಲಾರ್ದೆ ಅಲ್ಲೇ ಕಿಶೆದಾಗ ಹಾಕೊಂಡು ಕೂತೀರಿ. ಮತ್ತೆ ಆ ಒಂದು ಸಂದರ್ಭ ಅನುಸಾರವಾಗಿ ಕೊಡ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ರಿಪ್ಪ, ಕೊಡ್ತಾರ್ರಿ. ಹೌದು ಹೌದ್ರಿ.
ಮತ್ತು ವಿದ್ಯಾಶ್ರೀ ಅವರು ಪ್ರಶ್ನೆ ಏನು ಮಾಡಿದ್ರಿ ಅಂದ್ರ,
ಮತ್ತೇನ್ ಮಾಡಿದ್ರಿ?
ಖುರಾನದೊಳಗೆ ಮಾಕ ಕದಂ ನಿಚ್ಚ ಜನ ಅಂತ ಹೇಳಿ ಬರ್ದಿದ್ದು ಖರೆ.
ಹೌದು, ಬರ್ದಾರ್ರಿ ಬರ್ದಾರ್ರಿ.
ಯಾಕಂದ್ರೆ ಖುರಾನ ಕಾಲಗಳಿಲ್ಲಕ್ಕೆ ಬರುವುದಿಲ್ಲ.
ಏ ಬರ್ದಿಲ್ಲಲ್ರಿ.
ಒಂದೊಂದು ಖುರಾನ ಅಧ್ಯಾಯಗಳು ಮೊದಲು ಎಲ್ಲಿ ಇಳದಾವ?
ಹೌದು.
ಗಾರೆ ಹೀರಾ ಅನ್ನುವಂಥ ಒಂದು ಪವಿತ್ರ ಸ್ಥಾನದೊಳಗೆ ಒಂದೊಂದು ಅಲಂ ಸೂರುಗಳು ಇಳ್ದಾವತ್ತು ಹಿಂಗ ಮೊಹಮ್ಮದ್ ಪೈಗಂಬರ್ ಇತಿಹಾಸದೊಳಗೆ ಲೇಖಿ ಐತಿ.
ಐತಲ್ರಿ.
ನಬಿ ಸಾಬ್ ಪೈಗಂಬರ ಕಾಲಕ್ಕೆ 27 ಅಧ್ಯಾಯ ಇತ್ತು ಖುರಾನ.
ಹೌದ್ರಿ.
ತದನಂತರ ಹಜರತ್ ಉಸ್ಮಾನ್ ಬಿನ್ ಅಫಾನ್ ಮೊಹಮ್ಮದ್ ಪೈಗಂಬರ ಕಾಲಕ್ಕೆ 3 ಅಧ್ಯಾಯ ಇಳಿತ ಅವ್ರ ತಲೆ ಮ್ಯಾಗ.
ಹೌದ್ರಿ.
ಮೊದಲಿಂದ 27 ಅಧ್ಯಾಯ, ತದನಂತರ 3 ಅಧ್ಯಾಯ ಕೂಡಿಕೊಂಡು 30 ಅಧ್ಯಾಯ ಖುರಾನ್ ಅದ, ಹೆಚ್ಚಿಗಿಲ್ಲ.
ಹೌದು ಹೌದ್ರಿಪ್ಪ.
ಬರೋಬರ ಐತ್ರಿ.
ಆ 30 ಅಧ್ಯಾಯ ಖುರಾನ್ ಏನ್ ಹೇಳ್ತದ?
ಏನಂತ ಹೇಳ್ತದ್ರಿ?
ಏಕಲ್ಲಾನಿಂದ ಲೋಕ ಆಗ್ಯದ, ದೂಸರಾ ಕ್ಯಾಬಿನೇ ಅಂತ ಹೇಳ್ತದ.
ಅವನಿಂದ ಆಗಿಲ್ಲ ಅಂತ ಹೇಳ್ತದ.
ಇವ್ರ ಪಾರ್ವತಿ ಶಬ್ದ ಒಂದ್ ತಾವಲಿ ಇಲ್ಲ ಖುರಾನ್ದೊಳಗ.
ಹೌದು.
ಈಗ ಮೊದಲೇ ಹೇಳಿದಳು ಮಾಕ ಕದಮ್ ನಿಚ್ಚು ಜನ್ನತ್ ಹಾಯ್ ಅಂತ ಹೇಳಿ.
ಹೌದು.
ನಿನಗೆ ಒಪ್ತೀನಿ ತಂಗಿ ನಿನ್ನ ಮಾತಿಗೆ, ಬರ್ದಿದ್ದು ಖರೆ.
ಬರೋಬರ ಐತ್ರಿ. ಏ ಕರೆ ಐತಲ್ರಿ.
ಆ ವಾಕ್ಯ ಯಾರಂದಾರ ಆಕಿ ಗುರುತಿಲ್ಲ.
ಗೊತ್ತಾಗಿಲ್ಲ, ಇಷ್ಟೇ ಗೊತ್ತಾಗಿಲ್ಲ.
ಮಾತೃದೇವ ಭವ ಪಿತೃದೇವ ಭವ, ತಾಯಿ ತಂದೆ ಕೂಡಿಕೊಂಡು ಜಗತ್ತೇ ತೋರ್ಸ್ಯಾರ ಮಗನಿಗೆ.
ಹುಷಾರಲ್ರಿ.
ಮಗನ ದೃಷ್ಟಿ ಒಳಗೆ ತಾಯಿನೂ ಅಷ್ಟೇ, ತಂದಿನೂ ಅಷ್ಟೇ.
ಏ ಅಷ್ಟೇ ಅಲ್ರಿ.
ಸಣ್ಣವಿದ್ದಾಗ ಕುಂಡಿ ತೊಳೆದು ನೋಡಿ, ಹಾಲು ಕುಡ್ಸೋದು ನೋಡಿ, ಎಲ್ಲಿದ್ ಬಂದವನು ಮಗನಿಗೆ ಗೊತ್ತಿಲ್ಲ ಅವನಿಗೆ.
ಹೌದು.
ಹುಳ ತೆಗಿಯತ್ ನೋಡಿ.
ಆ ಹೊರಗಿನ ಒಂದು ಆಡಂಬರದಿಂದ ನನ್ನ ತಾಯಿ ಪಾದದ ತೆಳ ಕೈಲಾಸದ ಹೇಳಿ ಅವ ಮಗ ಕೊಂಡಾಡ್ಯಾನ.
ಹೌದ್ರಿ.
ಗಂಡ ಅಂದಿದ್ದ ಶಬ್ದ ಅಲ್ಲದು.
ಏ ಗಂಡನ ಅಲ್ಲ ಅಲ್ರಿ.
ಗಂಡ ಅಂದಿದ್ದ ಶಬ್ದ ಇತ್ತಂದ್ರ ಹಮಾರ ಜೋರುಕ ಕದಮ್ ನಿಚೆ ಜನ್ನತ್ ಬರ್ದಿತ್ತಂದ್ರೆ ಹೇಳು, ನಾನು ನಿನಗೆ ಒಪ್ತೀನಿ.
ಹೌದು.
ಹಂಗಂಗಿಲ್ರಿ, ಆಗಲ್ಲ.
ಎಲ್ಲ ಮಾಕ ಕದಮ ನೀಚೆ ಅಂದ್ರ ಮಗನ ದೃಷ್ಟಿ ಒಳಗೆ ತಂದಿನೂ ಅಷ್ಟೇ ತಾಯಿನೂ ಅಷ್ಟೇ ಅಂತ ತಿಳ್ಕೊಂಡು ಅವ ಕೊಂಡಾಡ್ಯಾನ.
ಹೌದು. ಹೌದು.
ಹೌದ್ರಪ್ಪ.
ಅದಕ್ಕೆ ಈಗ ಏನು ಹೇಳ್ಬೇಕಾಗ್ಯದ?
ನಡೀರಿ.
ಏ ಒದರಿ ಒದರಿ ವಾಚ ಶೂನ್ಯ, ಶೋಧ ಮಾಡಿ ಲಕ್ಷ್ಯ ಶೂನ್ಯ, ವಾದ ಭೇದಿಗೆ ನೆಲಕಲಾರ್ದೋ ಮಹಾಮಂತರ. ದೇವರ ಸತ್ಯ ಸತ್ಯ ಇದ್ದಾನ ಜಗಲಿ ಸ್ವಚ್ಛ ಸಾರಿ, ಸ್ವಚ್ಛ ಸಾರಿ. ಓಂ ನಾದ ಘಂಟಿ ಬಾರಿಸು ಗಂಟಿ ಬಾರಿ. ನಾನೇ ಇಲ್ಲದಿದ್ರ ನಿನ್ನ ಮಾಯ ಎಲ್ಲಾದ ತೋರಿ, ಹವದು ತೋರಿ. ಇದು ಹೇಳಿ ಡಪ್ಪ ಬಾರಿಸು ಡಪ್ಪ ಬಾರಿಸು. ನಾನು ನೀನು ಅನ್ನುವುದು ಶೂನ್ಯ, ಮೊದಲು ನ್ಯಾಯ ತೀರಿ, ನ್ಯಾಯ ತೀರಿ. ಶೂನ್ಯಕ್ಕ ಶೂನ್ಯ ಇಟ್ಟು ತೆಳಗ ಭಾಗ ಹಾರಿ. ಇರ್ಬ ದೇವ್ರ ಹನುಮನ್ ದೇವ್ರ ಅಲೈ ದೇವ್ರ ಸರ್ವರೆಲ್ಲ
ಏನ್ ಮಾಡ್ಯಾರ ದೇವ್ರುಗಳು?
ನಿನಗ ಮೆಟ್ಟಿ ಆಳಿದವನೇ ಸತ್ಯ ದೇವರ.
ಬರೋಬರ ಐತಿ, ಬರೋಬರ ಐತ್ರಿ.
ಗುರಿ ನೋಡಿ ಗುಂಡ ಒಗದ್ರೆ ಹಗಲ ತೊಗಲಿಗೆ ಬಿಗಿತಾರ. ಸರ್ವ ದೇವತ್ರಿಗೆ ಮೆಟ್ಟಿ ಹುಟ್ಟಿಸಿದ ಸತ್ಯ ದೇವ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ಬನೇ ಅದಾನ ಹುಡಗಿ. ತಿರುಗಿ ಕೇಳಿದ್ರ ನಾಲಿಗೆ ಉಪ್ಪಿನ ಕಾಯಿ ತೆಗತಾರ. ಮತ್ತೆ ಎರಡನೇ ನಂಬರ್ ಚೌಕಿನೊಳಗೆ ಏನ್ ಹೇಳ್ತಾಳ ತಂಗಿ?
ಏನ್ ಹೇಳ್ತಾರಪ್ಪ ಎರಡನೇ ಜೋಕ್ನ್ಯಾಗ?
ನಾವೇ ದುಡಿದು ನಾವೇ ಊಟ ಮಾಡ್ತೀವಿ, ನಿಮ್ಮ ದೇವ್ರದೇನು ಪಾಲೈತಿ ಅಂತ ಕೇಳ್ತಾಳ.
ಕೇಳ್ತಾರಪ್ಪ.
ಯಾಕಂದ್ರ ರಾಮನಾಥರು ಅಂದಿದ್ದು ವಚನ ಗೊತ್ತಿಲ್ಲ ನಮ್ಮ ವಿದ್ಯಾಶ್ರೀಗೆ.
ಹೇಳಿಲ್ಲ.
ಹ್ಯಾಂಗ್ರಿಪ್ಪ ಅದು?
ಅವ್ರೇನ್ ಹೇಳ್ಯಾರ?
ಹೌದು.
ವಿಳೆ ನಿಮ್ಮ ದಾನ, ಕಿಳೆ ನಿಮ್ಮ ದಾನ, ಸುಳಿದು ಸೋಸುವ ಗಾಳಿ ನಿಮ್ಮ ದಾನ, ನಿಮ್ಮ ಅನ್ನವನ್ನು ಉಂಡು ಅನ್ಯರ ಹೊಗಳುವ ಕುನ್ನಿಗಳೇನೆಂಬೆ ರಾಮನಾಥ ಅಂತ ಹೇಳ್ತಾರ ಅವ್ರು.
ಹೌದು. ಹೌದು. ಹೌದ್ರಿ. ಹೌದು.
ಅದಕ್ಕೆ ಎಲ್ಲಾನು ಅವ ಕೊಟ್ಟಾನ ವಿಷಯ ವಿಶಾಲವಾದ ಜಗತ್ತ.
ಕೊಟ್ಟಾರಲ್ರಿ.
ಈಗೊಂದು ಬಾಳಿ ಗಿಡ ತಯಾರಾಗ್ಯದಂದ್ರ ಆ ಹಣ್ಣು ಬಾಳಿ ಗಿಡನೇ ತಿಂದಿಲ್ಲ, ನೀ ತಿನ್ನತ್ತೇಳಿ ಮರಳಿ ಕೊಟ್ಟದ.
ಹೌದು.
ಯಾತಕ್ಕಾಗಿ ಕೊಟ್ಟದ? ನನಗೆ ಹಿಂದಿಲ್ಲ, ನಾಳೆ ಮಾನವ ಜನ್ಮ ಕೊಡು ಭಗವಂತ ಅಂತ ಬೇಡ್ಕೊಂಡದ.
ಹೌದು.
ಓದಿ ನೋಡು ತಂಗಿ ಶ್ರುತಿ ಒಳಗ.
ಐತಲ್ರಿ.
ಅದಕ್ಕೆ ಈಗ ವಿದ್ಯಾಶ್ರೀ ಅವ್ರು ಏನಂತಾರ, ನಾವೇ ದುಡಿದು ನಾವೇ ಊಟ ಮಾಡ್ತೀವಿ, ನಿಮ್ಮ ದೇವ್ರದ್ದು ಏನು ಪಾಲೈತಿ.
ಹೌದು.
ಅದಕ್ಕೆ ಈಗ ಏನು ಹೇಳ್ಬೇಕಾಗ್ಯದಂದ್ರ,
ಹೇಳ್ರಿ.
ಕಾಯಕವೇ ಕೈಲಾಸವೆಂದು ಶಿವಶರಣರು ಹೇಳತಾರು.
ಹೌದ್ರಪ್ಪ, ಏನಾಯ್ತ್ರಪ್ಪ ಮುಂದ?
ಕಾಯಕ ಮಾಡಿ ಮಹಾತ್ಮರೆಲ್ಲ ಕಂಡ್ರು ಸದ್ಗತಿ. ನಾವೇ ದುಡಿದು ನಾವೇ ಉಣ್ಣುದಂದಿ ನಿಂದೊಳೆ ರೀತಿ, ಯಾವ ಕಷ್ಟ ಇಲ್ಲದೆ ರಕ್ಷಣೆ ಆಗುದು ಹೇಳುವೆ ರೀತಿಯ. ಹೋಟೆಲದೊಳಗಿನ ಬೆಕ್ಕ ಆಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಟ್ ಸಿಗ್ತೈತಿ. ಹೋಟೆಲದೊಳಗಿನ ಬೆಕ್ಕ ಆಗು, ದಾಸೋಹ ಮಠದನ ನಾಯಿ ಆಗು, ಗಟಾರದೊಳಗಿನ ಹಂದಿ ಆಗು, ಪುಕ್ಕಟ್ ಸಿಗ್ತೈತಿ. ಏ ನಮ್ಮ ಸುಖ ದುಃಖ ನಾವೇ ನೋಡ್ಕೋಬೇಕ ಅಂದೆ ಹುಡುಗಿ.
ಹಂಗ್ರಿಪ್ಪ.
ಹಮ್ಮದಮ್ಮ ಮೂರು ವಿಧ ನಿಮ್ಮಲ್ಲಿ ಐತಿ.
ಹೇಳ್ರಲ್ಲ.
ಅದು ಹ್ಯಾಂಗನ್ನೋದು ತಂಗಿ ತಿಳಿಸಿ ಕೊಡ್ತೀನಿ ಪೂರ್ತಿ. ಕ್ಷಮೆ ಧಮೆ ತಿತಿಕ್ಷೆ ವೈರಾಗ್ಯ ಇಲ್ಲ ಶತ ಸಂಪತ್ತಿ. ನಿನ್ನ ಕರ್ಮ ನಿನಗೆ ಸುತ್ತಿ, ನಿನ್ನ ಮುಂದ ನಿನ್ನ ಬುತ್ತಿ. ಸುಮ್ಮನೆ ಯಾಕ ಶಿವನ ಮ್ಯಾಗ ಶಂಕ ಹೊಡೀತಿ? ನಿಮ್ಮ ಕರ್ಮ ನಿಮಗೆ ಸುತ್ತಿ, ನಿಮ್ಮ ಮುಂದ ನಿಮ್ಮ ಬುತ್ತಿ. ಸುಮ್ಮನೆ ಯಾಕ ಶಿವನ ಮ್ಯಾಗ ಶಂಕ ಹೊಡೀತಿ?
ಏಳಗೇಡಿಗೆ ಎಳದ ಮನಗಿದ್ರ ತಾಳಲಾರ್ದೆ ಬಾವಿಗೆ ಬಿತ್ತು.
ಹೌದ್ರಪ್ಪ.
ಮತ್ತೇನಾಗ್ತದೆ ಅಲ್ಲಿ?
ಮುಗ್ಗಲಿಗೇಡಿ ಹೆಂಗಸ ನಿನಗ ಹೇಳುವುದೇನೈತಿ? ಎದ್ದ ಮಗಲಾಗ ಕಪ್ಪಿ ಬಿದ್ದಾವ ಮಂದಿ ನೊಣ ತೆಗಿಬೇಕಂತಿ, ಆಗಲಾಗ ಕತ್ತಿ ಬಿದ್ದಾವ ಮಂದಿ ನೊಣ ತೆಗಿಬೇಕಂತಿ. ದೀನಕರಣ ಕಣ್ಣಾಗ ಕೋತಿ ಮಣ್ಣ ತೂರ್ದಂಗ ಆಗತೈತಿ, ಹೊಳ್ಳಿ ಬಂದು ಮಣ್ಣ ನಿನ್ನ ಕಣ್ಣಾಗ ಬೀಳ್ತೈತಿ. ದೀನಕರಣ ಕಣ್ಣಾಗ ಕೋತಿ ಮಣ್ಣ ತೂರ್ದಂಗ ಆಗತೈತಿ, ಹೊಳ್ಳಿ ಬಂದು ನಿನ್ನ ಕಣ್ಣಾಗ ಮಣ್ಣ ಬೀಳ್ತೈತಿ. ದೇವರ ಇಲ್ಲೆಂಬುದು ಚಾರ್ವಾಕ ಚಾಂಡಲರ ಮಾತು, ಚಾಂಡಲರ ಮಾತು. ಇವರಿಗೆ ಮುಕ್ತಿ ಹ್ಯಾಂಗ ದೊರಕಿತೋ, ಹ್ಯಾಂಗ ದೊರಕಿ? ಉತ್ತಮ ನಾಯಿ ಅಂತ ಹೊರಟಿದ್ರು ಪಲ್ಲಕ್ಕಿ ಮ್ಯಾರಸೂತೋ, ಪಲ್ಲಕ್ಕಿ ಮ್ಯಾರಸೂತೋ. ಸತ್ತ ಹಂದಿನಾತಿಗಿ ಪಲ್ಲಕ್ಕಿಂದೆ ಜಿಗದೀತೋ. ಹೂವಿನ ಸುವಾಸನೆ ಹಂದಿ ಹ್ಯಾಂಗ ಹಿಡಸೀತೋ, ಹ್ಯಾಂಗ ಹಿಡಸೀತೋ. ಸ್ವಾಮಿ ಕುದುರಿ ಫೌಜ್ದಾರ ಕುದುರಿ ಕತಿ ಹೇಳಿದಂಗೆ ಆದೀತೋ. ಅಂದ್ರ ಇಲ್ಲಿ ಏನ್ ಹೇಳ್ತಾರೆ ಕವಿಗಳು?
ಏನಂತ ಹೇಳ್ತಾರ್ರಿ?
ಹೂವಿನ ಸುವಾಸನೆ ಹಂದಿಗೆ ಹೆಂಗ ಹಿಡಿಸಿತೋ, ಫೌಜ್ದಾರ ಕುದುರಿ ಸ್ವಾಮಿಗಳ ಕುದುರಿ ಕತಿ ಹೇಳ್ದಂಗೆ ಆಯ್ತಲ್ಲ ಇದು ಅಂತ ಹೇಳ್ತಾರ ಅವರು.
ಹೌದ್ರಿ. ಹೌದು ಹೌದು.
ಹ್ಯಾಂಗ್ರಪ್ಪ ಕತ್ತಿ?
ಹೆಂಗಪ್ಪ ಕತಿ ಅಂದ್ರ, PSI ಅವಾಗೆಲ್ಲ ಗಾಡಿ ಮ್ಯಾಗ ಅದು ಕುದುರೆ ಮ್ಯಾಗೆ ತಿರುಗಾಡ್ತಿದ್ರಿ.
ಹೌದ್ರಿ.
ಈಗೆಲ್ಲ ಸೈಕಲ್ ಮೋಟ್ರ ಜೀಪ ಇವೇನೋ ಕಾರ ಬಂದವ, ಅನಂತ ವಿಜ್ಞಾನಗೆ ಮುಂದೋಗೈತಿ.
ಹೌದ್ರಿ.
ಅವರು ಹೋಗಿ ಏನು ಮಾಡಿದ್ರಿ, ಒಂದು ಜಾತ ಕುದುರೆ ಮರಿ ಖರೀದಿ ಮಾಡಿದ್ರಿ. ಎಲ್ಲಿ? ಸ್ವಾಮಿಗಳು ಬಲ್ಲಿ.
ಹೌದ್.
ಖರೀದಿ ಮಾಡಿ ಮತ್ತು PSI ಅಂದ್ರೆ ನೋಡೋದೇನದ್ರಿ, ಎಷ್ಟೋ ಮಂದಿ ಕಳ್ಳಿ ತಂದು ಕೊಡೋರು, ಗೋಧಿ ತಂದು ಕೊಡೋರು, ಅಗದಿ ಎಲ್ಲ ಗುಗ್ರಿ ಹೊಡೆದು ಮಸ್ತ್ ಐತು ಕುದುರಿ.
ತಯಾರಾಯ್ತು ಮನಗಂಡ.
ಶಿವರಾತ್ರಿ ಟೈಮ್ ಎಲ್ಲಿ ಬೇಕಲ್ಲಿ ರಾಶಿ ನಡೆದು ಬಿಟ್ಟಿದ್ದು. ಒಂದು ಕೇಸ್ ಇತ್ತು, ಅಗದಿ ಲಗಾಮ್ ಗಿಗಾಮ್ ಹಾಕಿ ಕುದುರೆ ಮ್ಯಾಗ ಕೊತ್ತು ಒಂದು ಏಟು ಬಿಗದ PSI ದಡ ದಡ ಹೊಯ್ತ್ರಪ್ಪ ಡಿಬ್ಬಿಗೆ ಏರಿ ಕುದುರೆ.
ಎಲ್ಲಿಗೆ ಹೋಯ್ತ್ರಿ?
ಈ ಅಕಾಡಿ ಅಕಾಡಿ ಕಡೆ ಹೊಟ್ಟೆ ಅಳಿಗಾಡ್ಲಿಲ್ಲ, ಕುದುರೆ ಹೋಯ್ತು.
ಹೌದು.
ಹೋಗಿ ಅಕಾಡಿ ಕಡೆ ಅಕಾಡಿ ಕಡೆ ಅಕಾಡಿ ಕಡೆ ನೋಡ್ಲಕತ್ರಿ ಕುದುರೆ.
ಹೌದ್ರಿ.
ಹಿಂಗ್ಯಾಕೆ ಮಾಡ್ಲಕತ್ತು ಕುರ್ಸಾಲ ಕುದುರೆ ಅಂತೇಳಿ ಬೆಕ್ಕದಟ್ಟು ಹೊಡಿಲಕತ್ತ PSI.
ಹೌದು.
ಖರೆ ಮುಂದಕ್ಕೆ ಹೋಗ್ಲಕ್ಕ ತಯಾರಿಲ್ಲ ಕುದುರೆ.
ಎಲ್ಲಿಗೆ ಹೋಗ್ತೀರಿ?
ಈ ಕಡೆ ನೋಡ್ರದೊಳಗೆ ಒಬ್ಬ ರೈತ ತೂರ್ಲಕತ್ತಿದ್ದ, ಜ್ವಾಳದ ರಾಶಿ ನಡೆದೈತ್ರಿ.
ಹೌದು.
ಬೆಕ್ಕದಟ್ಟು ಕಿಸ್ತಾ ಇರೋದು PSI ನಿಂದಿರ್ಲಿಲ್ಲ, ಕುದುರೆ ತಗೊಂಡು ಹೋಗ್ಬಿಡ್ತವೆ.
ಹೌದು.
ತಗೊಂಡು ಹೋಯ್ತು. ರೈತಗೆ ಕುಂಡಿ ಹರಿತ್ರಿ PSI ಗಾಡಿ ನನ್ನ ಬಲ್ಲಿ ಯಾಕೆ ಬತ್ತಪ್ಪ ಕುದುರಿ, ನಾ ಏನು ತಪ್ಪು ಮಾಡೀನಿ ಅಂದವ.
ಹೌದು. ಹೌದಲ್ರಿ.
ನಾನು ಹೊಲ್ಲನ ರಾಶಿ ಮಾಡ್ಲಕತ್ತೀನಿ.
ನಾನು ಹೊಲ್ದಾಗ ನಾ ರಾಶಿ ಮಾಡ್ಲಕತ್ತೀನಿ, PSI ಇಲ್ಲಿ ಯಾಕೆ ಬಂದ ಎದಿ ಹೊಡೆದು ನಮಸ್ಕಾರ ರೀ ಸಾಹೇಬ್ರ ಅಂದ.
ಹೌದು.
ಈ ಕಡೆ ಯಾಕೆ ಬಂದ್ರಿ? ಏ ನಾ ಈ ಕಡೆ ಬಂದಿಲ್ಲ, ಕುರ್ಸಾಲೆ ಕುದುರೆ ಎಷ್ಟು ಹೊಡೆದ್ರ ಸಹಿತಕ್ಕೆ ಈ ಕಡೆ ಚಕ್ಕೊಂಡ್ ಬರ್ಲಕತ್ತದ, ನನ್ನ ಕಡೆ ತಪ್ಪಿಲ್ಲ ಅಂದ್ರು PSI.
ಹೌದು.
ಯಪ್ಪ ನೀವು ಕುದುರೆ ಯಾರ ಬಲಿ ತೊಗೊಂಡಿರಿ?
ಅವಾಗ ಹೇಳ್ಬೇಕಾಯ್ತಲ್ರಿ.
ಸ್ವಾಮಿಗಳ ಬಲಿ ತೊಗೊಂಡಿನಿ ಕುದುರಿ.
ಹೌದು.
ಅವಾಗ PSI ರೈತ ಹೇಳ್ತಾನೆ, ಶಾಣೆ ಇದ್ದವ, ಸಾಹೇಬ್ರ ನೀವು ಕೆಟ್ಟ ತಿಳ್ಕೊಳ್ಳೋದಿಲ್ಲ ಅಂದ್ರೆ ಹೇಳ್ತೀನಿರಿಪ್ಪ, ಮತ್ತು ನನ್ನ ಮ್ಯಾಗ ಸಿಟ್ಟು ಆತಿದ್ರಿ ಅಂದ್ರೆ ಹೇಳುದಿಲ್ಲ ಅಂದವ.
ಹೌದ್ರಿ, ರೈತ ಶಾಣೆ ಇದ್ನಲ್ಲ. ಹೆಂಗ್ ಹೇಳ?
ಏ ಏನು ಕೆಟ್ಟ ಆಗುದಿಲ್ಲಪ್ಪ, ಹೇಳು, ಕುರ್ಸಾಲೆ ಕುದುರೆ ಹೋಗೋದು ಬೇಕಾಗಿದೆ ನನಗಂದವ.
ಹೌದ್ರಿ.
ನೋಡ್ರಿ ಸ್ವಾಮಿಗಳು ಕುದುರೆ ಅಂದ್ರೆ ಕಂಡ ಕಂಡಲ್ಲಿ ಕಣ ಕಣ ತಿರುಗಾಡಿರ್ತಾರ, ನೀ ನನ್ನ ಕಣದಾಗ ಒಂದು 5 ಬಗ್ಸಿ ದಾನ ತೊಗೊಂಡ್ರಿ ಸಾಹೇಬ್ರ ಅಂದ್ರೆ ಕುದುರೆ ಹೊತ್ತು ಇಲ್ಲಕ್ಕೆ ಹೋಗಲ್ಲ ಅಂದ.
ಹೌದು.
ಇನ್ನು ಅನಿವಾರ್ಯ ಆಯ್ತು, ಏನು ಮಾಡಿದ್ರಿ? PSI ಇದ್ರ ಸಹಿತ ಅಲ್ಲಿ ಉಡಿ ಹೊಡ್ಬೇಕಾಯ್ತು, ನಿರ್ವಾಹ ಇಲ್ದಂಗಾಯ್ತು.
ಹೌದಲ್ರಿ.
ಹೋಗಿ PSI ಉಡಿ ಹೊಡ್ದ, 5 ಬಗ್ಸಿ ದಾನ ಕೊಟ್ಟವ.
ಹೌದು.
ಅವಾಗ ಕುದುರೆ ಸೀದಾ ದಾರಿ ಹಿಡಿತತ್.
ಹಂಗಾಗಿ ತಗರಿ.
ಏ ಇವನು ಅವನು ಈ ಕುರ್ಸಾಲೆ ಕುದುರೆ ಇಡೋದೇ ಬೇಡ ಅಂತ ಹೇಳಿ ಮುಂದೆ ಬಾಜಾರ್ಗೆ ಹೋಯ್ತು, ಕೈ ಬಂದಂಗೆ ಕೊಟ್ಟರು PSI.
ಹೌದ್ರಿ.
ಅದಕ್ಕೆ ಇಲ್ಲಿ ಕವಿಗಳು ಏನು ಹೇಳ್ತಾರ,
ಹೇಳ್ರಿ.
ಸ್ವಾಮಿ ಕುದುರಿ ಫೌಜದಾರ ಕುದುರಿ ಕತೆ ಹೇಳಿದಂಗೆ ಆದೀತೋ. ನಿಂದ ನಿನಗೆ ಗುರುತಿಲ್ಲ ಅಂದಾಗ ಶಿವ ಹ್ಯಾಂಗ ಸಿಗ್ತಾನ ನಿನಗ?
ಹೌದ್ರಪ್ಪ.
ಕುರುಡ ಕ್ವಾಟಾಗ ಸಿಗಿಬಿದ್ದಂಗ ನಿನ್ನ ಹಣಿಬಾರ. ನಿಂದ ನೀನೇ ಮೊದಲ ಶೋಧ ಮಾಡು ಕಾಣುದು ದೇವರ, ಕಣ್ಣಾಗ ಕಣ್ಣಿಟ್ಟು ನೋಡಿಕೊಳ್ಳು ಕಾಣುದು ಪೂರ. ಸರ್ವರ ತಾಯಿ ತಂದೆ ಅವನೇ, ದೇವರೊಬ್ಬನೇ ಅದಾನ ಹುಡಗಿ, ತಿರುಗಿ ಕೇಳಿದ್ರ ನಾಲಿಗೆಗೆ ಉಪ್ಪಿನಕಾಯಿ ತೆಗ್ತಾರ.
ನಿಮ್ಮ ದೇವರ ಸತ್ಯ ಇದ್ರ ಯಾರಿಗವ ಕಾಣಿಸ್ಯಾನಂದಿ?
ಹೌದು ಹೌದು, ಹೇಳಲ್ಲ ಮಾತಾ.
ಮಲ್ಲಯ್ಯಾಗಿ ಸಿದ್ಧ ರಾಮಗ ಎತ್ತಿ ಹಿಡದಾನ. ದೇವರ ಕಲ್ಲಿನಾಥ ಕೊಡಗುಸಿನ ಹಾಲ ಸವಿಧಾನ. ದೇವರ ಭೀಮ ಸಹಿತಿದ್ದ ಗದ ಎತ್ತಿ ಹಿಡದಾನ. ಸಾವಿನಿಂದ ಮಾರ್ಕಂಡ್ಯನ ಬಂದು ಶಿವ ಕಾಯ್ದಿಲ್ಲೇನ? ಸವಿಲಾದ ಚಿರಂಜೀವಿ ಭಾಗ್ಯ ನೀಡ್ಯಾನ. ಸಾವಿನಿಂದ ಮಾರ್ಕಂಡ್ಯನ ಬಂದು.